ನಮಸ್ಕಾರ ವೀಕ್ಷಕರೇ ವೀಕ್ಷಕರೇ ಇದೊಂದು ವಿಶೇಷವಾದಂತಹ ಸುದ್ದಿ. ಕಾರಣ, ಇಷ್ಟು ದಿನಗಳವರೆಗೆ ಸುದ್ದಿ ನೀಡ್ತಿದ್ದ ಕನ್ನಡದ ಸುದ್ದಿವಾಹಿನಿಯೇ ಈಗ ಸುದ್ದಿಯಾಗಿದೆ. ಇತ್ತೀಚಿನ ವರ್ಷಗಳಲ್ಲಿ ಶುರುವಾದಂತಹ ಈ ಒಂದು ಸುದ್ದಿವಾಹಿನಿ ಕೆಲ ದಿನಗಳಿಂದ ಭಾರೀ ಸದ್ದು ಮಾಡ್ತಾ ಇತ್ತು. ಪ್ರಜ್ವಲ್ ರೇವಣ್ಣ ಪ್ರಕರಣದಲ್ಲಂತೂ ಭಾರೀ ಸುದ್ದಿ ಮಾಡಿತ್ತು. ಅಲ್ಲಿಂದ ಇಲ್ಲಿವರೆಗೆ ಅಂದ್ರೆ ದರ್ಶನ್ ಪ್ರಕರಣದವರೆಗೂ ನಿರಂತರವಾಗಿ ಒಂದಲ್ಲ ಒಂದು ಸುದ್ದಿಯನ್ನು ಹೊತ್ತು ತರ್ತಾ ಇತ್ತು. ಆದ್ರೆ ಈಗ ಇದ್ದಕ್ಕಿದ್ದಂತೆ ಸ್ಥಗಿತಗೊಳಿಸಲಾಗಿದೆ. ಅದು ಬೇರಾವುದು ಅಲ್ಲ, ಕನ್ನಡದ ಟಿವಿ ಸುದ್ದಿವಾಹಿನಿಗಳಲ್ಲಿ ಒಂದಾದ ಪವರ್ ಟಿವಿ. ಪವರ್ ಟಿವಿಗೆ ಈಗ ಆಘಾತ ಎದುರಾಗಿದೆ. ಯಾಕಂದ್ರೆ ಕರ್ನಾಟಕ ಹೈಕೋರ್ಟ್ ಪವರ್ ಟಿವಿಯ ಪ್ಲಗ್ ಅನ್ನೇ ಕಿತ್ತು ಹಾಕಿದೆ. ಆ ಮೂಲಕ ಸುದ್ದಿ ನೀಡ್ತಿದ್ದವರೇ ಸುದ್ದಿಯಾಗಿದ್ದಾರೆ. ಅಲ್ಲದೆ ವಾಹಿನಿಯ ಮುಖ್ಯಸ್ಥರಾದ ರಾಕೇಶ್ ಶೆಟ್ಟಿಯವರಿಗೆ ದೊಡ್ಡ ಆಘಾತ ಎದುರಾಗಿದೆ. ತಕ್ಷಣದಿಂದಲೇ ಎಲ್ಲಾ ರೀತಿಯ ಪ್ರಸಾರವನ್ನ ಸ್ಥಗಿತಗೊಳಿಸಬೇಕು ಅಂತ ಹೈಕೋರ್ಟ್ ಆದೇಶವನ್ನ ನೀಡಿದೆ. ಪರಿಣಾಮ ಪವರ್ ಟಿವಿ ತನ್ನ ಟಿವಿ ಪ್ರಸಾರವನ್ನ ಸ್ಥಗಿತಗೊಳಿಸಿದೆ. ನೀವು ಸಹ ಅದನ್ನು ಗಮನಿಸಿರಬಹುದು. ಆದ್ರೆ ವೀಕ್ಷಕರೇ, ಈ ರೀತಿಯಾಗಿ ಸ್ಥಗಿತಗೊಳ್ತಾ ಇರೋದು ಅಥವಾ ಟೆಂಪರವರಿ ಬ್ಯಾನ್ ಅನ್ನ ಎದುರಿಸ್ತಾ ಇರೋದು ಇದೇ ಮೊದಲೇನಲ್ಲ. ಈ ಮೊದಲು ಸಹ ಕೆಲವೇ ವರ್ಷಗಳ ಹಿಂದಷ್ಟೇ ಪ್ರಸಾರವನ್ನ ಸ್ಥಗಿತಗೊಳಿಸಲಾಗಿತ್ತು. ಅಲ್ಲದೆ ಆಗ ಅದು ವಿವಾದಕ್ಕೂ ಕಾರಣವಾಗಿತ್ತು. ಪದೇ ಪದೇ ಈ ರೀತಿ ಆಗ್ತಾ ಇದೆ. ಇದೆಲ್ಲದರ ಮಧ್ಯೆ ಈಗ ರಾಕೇಶ್ ಶೆಟ್ಟಿ ಅವರ ವಿರುದ್ಧವಾಗಿ ದೂರನ್ನ ಸಹ ದಾಖಲಿಸಲಾಗಿದೆ. ವಾಹಿನಿಯ ಮುಖ್ಯಸ್ಥರು ಹಾಗೆ ನಿರೂಪಕರಾದ ರಾಕೇಶ್ ಶೆಟ್ಟಿ ಅವರ ವಿರುದ್ಧ ಕೋರ್ಟ್ ಮೆಟ್ಟಿಲೇರಲಾಗಿದೆ. ಇನ್ನು ಇತ್ತ ವಾಹಿನಿ ಸ್ಥಗಿತಗೊಂಡ್ರೆ ಅತ್ತ ಅಣ್ಣಪ್ಪ ಸ್ವಾಮಿಯ ಶಾಪ ತಟ್ಟಿದೆ, ಅದಕ್ಕೆ ಹೀಗಾಯ್ತು ಅಂತ ಸೌಜನ್ಯ ಪರ ಹೋರಾಟಗಾರರು ಹೇಳ್ತಿದ್ದಾರೆ. ಹಾಗಾದ್ರೆ ಏನಿದು ಸುದ್ದಿ? ಅಷ್ಟಕ್ಕೂ ವಾಹಿನಿಗೆ ಏನಾಯ್ತು? ಯಾಕೆ ಹೈಕೋರ್ಟ್ ಈ ರೀತಿಯಾದಂತಹ ಆದೇಶವನ್ನ ನೀಡ್ತು? ರಾಕೇಶ್ ಶೆಟ್ಟಿ ಅವರ ಮೇಲೆ ಕೇಳಿ ಬಂದಿರುವ ಆರೋಪಗಳೇನು? ಆ ಎಲ್ಲದರ ಬಗ್ಗೆ ಒಂದು ವರದಿ ಇದೆ, ನೋಡೋಣ. ಇತ್ತೀಚಿನ ದಿನಗಳಲ್ಲಿ ಟಿವಿ ಸುದ್ದಿವಾಹಿನಿಗಳ ನಿರೂಪಕರ ಮೇಲೆ ಹಲವರು ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. ಮಾಧ್ಯಮ ಲೋಕದಲ್ಲಿ ಟಿವಿ ನಿರೂಪಕರು ಬಳಸುವಂತಹ ಭಾಷೆಯ ಬಗ್ಗೆ ಹಲವರು ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ಅದರಲ್ಲೂ ಇತ್ತೀಚಿನ ಪ್ರಕರಣಗಳಲ್ಲಿ ಪ್ರಜ್ವಲ್ ರೇವಣ್ಣ ಪ್ರಕರಣದಿಂದ ಹಿಡಿದು ದರ್ಶನ್ ಪ್ರಕರಣದವರೆಗೆ ಯಾವ ರೀತಿಯಾಗಿ ನಿರೂಪಕರು ಇದ್ದಕ್ಕಿದ್ದ ಹಾಗೆ ಬದಲಾದರು. ಈವರೆಗೆ ಸಭ್ಯ ರೀತಿನಲ್ಲಿ ಕಾರ್ಯಕ್ರಮವನ್ನು ನಿರೂಪಣೆ ಮಾಡ್ತಿದ್ದಂಥವರು ತಮ್ಮ ವರಸೆಯನ್ನೇ ಬದಲಿಸಿಕೊಂಡಿದ್ದಾರೆ. ನಿರೂಪಕರು ಬಳಸುವಂತಹ ಭಾಷೆಯಲ್ಲಿ, ನಿರೂಪಣಾ ಶೈಲಿಯಲ್ಲಿ ವ್ಯಾಪಕವಾದ ಬದಲಾವಣೆ ಕಂಡುಬಂದಿದೆ. ನಿರೂಪಕರು ತಮ್ಮ ಸೃಜನಾತ್ಮಕ ಟೀಕೆಯ ವ್ಯಾಪ್ತಿಯನ್ನ ದಾಟಿ ಅಸಭ್ಯ ಭಾಷೆಯನ್ನ ಬಳಸೋದಕ್ಕೆ ಶುರು ಮಾಡಿದ್ದಾರೆ. ಸುದ್ದಿಯನ್ನ ಸುದ್ದಿಯ ರೀತಿ ಬಿತ್ತರ ಮಾಡೋದಕ್ಕಿಂತ ಹೆಚ್ಚಾಗಿ ಭಾವನಾತ್ಮಕವಾಗಿ ನೋಡುವ ಸನ್ನಿವೇಶಗಳು ಕೂಡ ಎದುರಾಗ್ತಾ ಇದೆ. ಪ್ರತಿದಿನ ಲಕ್ಷಾಂತರ ಮಂದಿ ನೋಡುವಂತಹ ಈ ರೀತಿಯ ಕಾರ್ಯಕ್ರಮದಲ್ಲಿ ನಿರೂಪಕರ ಈ ಈ ಒಂದು ಬದಲಾದಂತಹ ನಿರೂಪಣಾ ಶೈಲಿಗೆ ವೀಕ್ಷಕರಿಂದಲೇ ಆಕ್ಷೇಪ ವ್ಯಕ್ತವಾಗ್ತಾ ಇದೆ. ಈಗಾಗಲೇ ಈ ಬಗ್ಗೆ ವೀಕ್ಷಕರು ಸೋಷಿಯಲ್ ಮೀಡಿಯಾಗಳಲ್ಲಿ ಆಕ್ರೋಶವನ್ನ ವ್ಯಕ್ತಪಡಿಸುತ್ತಿದ್ದಾರೆ. ಹೀಗಿರುವಾಗಲೇ ಕನ್ನಡದ ಸುದ್ದಿವಾಹಿನಿಗಳಲ್ಲಿ ಒಂದಾದ ಪವರ್ ಟಿವಿ ತನ್ನ ಸುದ್ದಿಯನ್ನ ಪ್ರಸಾರ ಮಾಡದಂತೆ ಕರ್ನಾಟಕ ಹೈಕೋರ್ಟ್ ತಡೆ ನೀಡಿದೆ.
ಇದಕ್ಕೆ ಕಾರಣವಾಗಿದ್ದು ಜೆಡಿಎಸ್ನ ಕಾರ್ಯಕರ್ತರೊಬ್ಬರು. ಕರ್ನಾಟಕ ಹೈಕೋರ್ಟ್ ಜೂನ್ ಇಪ್ಪತ್ತೈದರ ಮಂಗಳವಾರ ನೀಡಿದ್ದ ಮಧ್ಯಂತರ ಆದೇಶದ ಎರಡು ದಿನಗಳ ನಂತರ, ಅಂದರೆ ಜೂನ್ ಇಪ್ಪತ್ತೇಳರಂದು ಗುರುವಾರದಂದು ಕನ್ನಡ ಸುದ್ದಿವಾಹಿನಿ ಪವರ್ ಟಿವಿ ತನ್ನ ಪ್ರಸಾರವನ್ನ ಸ್ಥಗಿತಗೊಳಿಸಿದೆ. ಜೆಡಿಎಸ್ ವಿಧಾನ ಪರಿಷತ್ ಮಾಜಿ ಸದಸ್ಯ ಎಚ್ ಎಂ ರಮೇಶ್ ಗೌಡ ಹಾಗೆ ಅವರ ಪತ್ನಿ ಡಾಕ್ಟರ್ ಎ ರಮ್ಯಾ ರಮೇಶ್ ಹಾಗೆ ರವಿಕಾಂತೇಗೌಡರು ಈ ಕುರಿತಂತೆ ಸಲ್ಲಿಸಿದ್ದ ರಿಟ್ ಅರ್ಜಿಗಳನ್ನು ನ್ಯಾಯಮೂರ್ತಿ ಎಸ್ ಆರ್ ಕೃಷ್ಣಕುಮಾರ್ ಅವರಿದ್ದ ಏಕಸದಸ್ಯ ನ್ಯಾಯಪೀಠ ಮಂಗಳವಾರ ವಿಚಾರಣೆಯನ್ನು ಮಾಡಿತು. ಅರ್ಜಿದಾರರ ಪರವಾಗಿ ಹೈಕೋರ್ಟ್ನ ಹಿರಿಯ ವಕೀಲರು ವಾದವನ್ನ ಮಂಡಿಸಿದ್ರು. ಪ್ರತಿವಾದಿ ರಾಕೇಶ್ ಶೆಟ್ಟಿ ಅರ್ಜಿದಾರರ ವಿರುದ್ಧವಾಗಿ ಮಾನಹಾನಿಕರ ಸುದ್ದಿಗಳನ್ನು ಬಿತ್ತರಿಸುತ್ತಿದ್ದಾರೆ. ವಾಸ್ತವದಲ್ಲಿ ಅವರು ಚಾನೆಲ್ ಅನ್ನ ಕಾನೂನು ಬಾಹಿರವಾಗಿ ನಡೆಸುತ್ತಿದ್ದಾರೆ. ಎರಡು ಸಾವಿರದ ಇಪ್ಪತ್ತೊಂದರಿಂದಲೂ ಚಾನೆಲ್ ಪರವಾನಗಿ ನವೀಕರಿಸಿಲ್ಲ ಅಂತ ನ್ಯಾಯಪೀಠಕ್ಕೆ ವಿವರಣೆಯನ್ನ ನೀಡಿದ್ರು. ಅರ್ಜಿದಾರರ ಸುದೀರ್ಘ ವಾದವನ್ನ ಆಲಿಸಿದ ನ್ಯಾಯಪೀಠ ಪ್ರತಿವಾದಿ ರಾಕೇಶ್ ಶೆಟ್ಟಿ ಅವರಿಗೆ ಕೇಬಲ್ ಟೆಲಿವಿಷನ್ ನೆಟ್ವರ್ಕ್ಗಳ ಕಾಯ್ದೆಯನ್ನ ಉಲ್ಲಂಘಿಸಿರುವ ಕಾರಣದಿಂದಾಗಿ ಪವರ್ ಟಿವಿಯ ಮಾತೃ ಸಂಸ್ಥೆಯ ಹೆಚ್ಚುವರಿ ನಿರ್ದೇಶಕರಾದ ರಾಕೇಶ್ ಸಂಜೀವ ಶೆಟ್ಟಿ ಅಲಿಯಾಸ್ ರಾಕೇಶ್ ಶೆಟ್ಟಿ ಅವರಿಗೆ ತಕ್ಷಣದಿಂದಲೇ ತಮ್ಮ ಚಾನೆಲ್ನಲ್ಲಿ ಸುದ್ದಿಗಳು ಸೇರಿಸದಂತೆ ಯಾವುದೇ ಕಾರ್ಯಕ್ರಮಗಳನ್ನ ಜುಲೈ ಎಂಟರವರೆಗೆ ಪ್ರಸಾರ ಮಾಡಬಾರದು ಅಂತ ನಿರ್ದೇಶನವನ್ನ ನೀಡಿ ವಿಚಾರಣೆಯನ್ನ ಮುಂದೂಡಲಾಗಿದೆ. ರಾಕೇಶ್ ಶೆಟ್ಟಿಯವರು ಮಾಜಿ ಪ್ರಧಾನಮಂತ್ರಿಗಳಾದ ಎಚ್ ಡಿ ದೇವೇಗೌಡರು, ಕೇಂದ್ರ ಸಚಿವರಾದಂತಹ ಎಚ್ ಡಿ ಕುಮಾರಸ್ವಾಮಿ ಹಾಗೆ ಅವರ ಕುಟುಂಬದ ಬಗ್ಗೆ ತಮ್ಮ ವಾಹಿನಿಯ ನೇರ ಪ್ರಸಾರ ಕಾರ್ಯಕ್ರಮದಲ್ಲಿ ಅತ್ಯಂತ ಕೀಳು ಮಟ್ಟದಲ್ಲಿ ಲಘುವಾಗಿ ಏಕವಚನದಲ್ಲಿ ಅವಾಚ್ಯ ಶಬ್ದಗಳಿಂದ ಅವಮಾನ ಮಾಡಿ ಮಾತನಾಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ರಾಕೇಶ್ ಶೆಟ್ಟಿ ಹಾಗೆ ಸಂಸ್ಥೆಯ ಸಿಬ್ಬಂದಿಗಳ ಮೇಲೆ ಸೂಕ್ತವಾದ ಕಾನೂನು ಕ್ರಮ ಜರುಗಿಸಿ ಈ ಕೂಡಲೇ ಜೆಡಿಎಸ್ ಪಕ್ಷದ ನಾಯಕರಾದ ದೇವೇಗೌಡರು ಮತ್ತು ಕುಮಾರಸ್ವಾಮಿ ಅವರ ವಿರುದ್ಧವಾಗಿ ಅಪಪ್ರಚಾರ ಮಾಡುವ ಕಾರ್ಯಕ್ರಮ ಪ್ರಸಾರ ಮಾಡದಂತೆ ಕ್ರಮ ಕೈಗೊಳ್ಳಬೇಕು ಅಂತ ಆಗ್ರಹಿಸಿದ್ರು. ಅಲ್ಲದೆ ಈ ಬಗ್ಗೆ ಜೆಡಿಎಸ್ ಪಕ್ಷದ ಕಾನೂನು ಘಟಕದಿಂದ ಶ್ರೀರಾಂಪುರ ಪೊಲೀಸ್ ಠಾಣೆಯಲ್ಲಿ ದೂರನ್ನ ಸಹ ನೀಡಲಾಗಿದೆ. ಇನ್ನು ಇದೇ ರಾಕೇಶ್ ಶೆಟ್ಟಿಯವರು ಬಹುಕಾಲದಿಂದ ತಾರ್ಕಿಕ ಅಂತ್ಯವನ್ನ ಕಾಣದೇ ಇರುವಂತಹ ಸೌಜನ್ಯ ಪ್ರಕರಣದ ಬಗ್ಗೆಯೂ ಮಾತನಾಡಿದ್ರು. ಹಾಗೆ ತಮ್ಮ ವಾಹಿನಿಯಲ್ಲಿ ಸುದ್ದಿಗಳನ್ನು ಪ್ರಸಾರ ಮಾಡಿದ್ರು. ಧರ್ಮಸ್ಥಳದ ಸೌಜನ್ಯ ಹೋರಾಟಗಾರರ ಬಗ್ಗೆ ಒಂದಷ್ಟು ಟೀಕೆಯನ್ನ ಮಾಡಿದ್ರು ಅನ್ನೋ ಕಾರಣಕ್ಕಾಗಿ ಸೌಜನ್ಯ ಪರ ಹೋರಾಟಗಾರರಿಂದ ರಾಕೇಶ್ ಶೆಟ್ಟಿ ವಿರುದ್ಧವಾಗಿ ಆಕ್ರೋಶ ವ್ಯಕ್ತವಾಗಿತ್ತು. ಈಗಲೂ ಸಹ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಆದರೆ ಈಗ ಇದೇ ರಾಕೇಶ್ ಶೆಟ್ಟಿ ಅವರಿಗೆ ಸಂಬಂಧಪಟ್ಟ ವಾಹಿನಿಯನ್ನ ಸ್ಥಗಿತಗೊಳಿಸುವಂತೆ ಆದೇಶವನ್ನ ನೀಡಲಾಗಿದೆ. ಹೀಗಾಗಿ ಇದನ್ನ ಸೌಜನ್ಯ ಹೋರಾಟಗಾರರಿಗೆ ಸಿಕ್ಕಂತಹ ಮತ್ತೊಂದು ಜಯ ಅಂತ ಸೋಷಿಯಲ್ ಮೀಡಿಯಾಗಳಲ್ಲಿ ಚರ್ಚಿಸಲಾಗ್ತಾ ಇದೆ. ಅಲ್ಲದೆ ಸೌಜನ್ಯ ಪರ ಹೋರಾಟಗಾರರು ಸಹ ಇದೇ ಮಾತನ್ನ ಹೇಳ್ತಿದ್ದಾರೆ. ಕೇವಲ ಇದಿಷ್ಟೇ ಅಲ್ಲದೆ ಸಾಮಾಜಿಕ ಹೋರಾಟಗಾರರೊಬ್ಬರು ರಾಕೇಶ್ ಶೆಟ್ಟಿಯವರ ಮೇಲೆ ಸಾಲು ಸಾಲು ಆರೋಪಗಳನ್ನ ಮಾಡಿದ್ದಾರೆ. ಅವರು ಬೇರಾರು ಅಲ್ಲ, ಸಾಮಾಜಿಕ ಹೋರಾಟಗಾರರಾಗಿ ಗುರುತಿಸಿಕೊಂಡಿರುವ ಹಾಗೆ ಮಾಜಿ ಪೊಲೀಸ್ ಅಧಿಕಾರಿಯಾದ ಗಿರೀಶ್ ಮಟ್ಟಣ್ಣನವರ್. ಅಲ್ಲದೆ ಸೌಜನ್ಯ ಪರವಾದ ಹೋರಾಟದಲ್ಲಿ ಪ್ರಮುಖವಾಗಿ ಕಾಣಿಸಿಕೊಂಡಿದ್ದಾರೆ. ಅವರು ಈ ಹಿಂದೆಯೂ ಸಹ ಪವರ್ ಟಿವಿಗೆ ಲೈಸೆನ್ಸ್ ಇಲ್ಲ ಅನ್ನುವ ಮಾಹಿತಿಯನ್ನ ಕೆಲವು ತಿಂಗಳುಗಳ ಹಿಂದೆಯೇ ಬಹಿರಂಗಪಡಿಸಿದ್ರು. ಅದೇ ರೀತಿ ವಾಹಿನಿಯು ಎರಡು ಸಾವಿರದ ಇಪ್ಪತ್ತೊಂದರಿಂದಲೂ ಈ ಚಾನೆಲ್ನ ಪರವಾನಗಿಯನ್ನ ನವೀಕರಿಸಿಲ್ಲ ಅನ್ನೋ ವಿಚಾರ ಈಗ ಬೆಳಕಿಗೆ ಬಂದಿದೆ. ಈ ಹಿಂದೆ ಎರಡು ಸಾವಿರದ ಇಪ್ಪತ್ತರಲ್ಲೂ ಸಹ ಇದೇ ರೀತಿಯಾಗಿ ತನ್ನ ಪ್ರಸಾರವನ್ನ ಇದೇ ವಾಹಿನಿ ಸ್ಥಗಿತಗೊಳಿಸಿತ್ತು. ಉದ್ಯಮಿಯೊಬ್ಬರಿಗೆ ಬ್ಲ್ಯಾಕ್ ಮೇಲ್ ಮಾಡಿದ ಆರೋಪಕ್ಕೆ ಸಂಬಂಧಿಸಿದ ಪ್ರಕರಣದಲ್ಲಿ ಆಗ ಬೆಂಗಳೂರು ಪೊಲೀಸರು ಪವರ್ ಟಿವಿಯ ಸಾಮಾಜಿಕ ಮಾಧ್ಯಮ ಚಾನೆಲ್ಗಳನ್ನು ನಿರ್ಬಂಧಿಸಿದ್ರು. ಇದಾದ ನಂತರದಲ್ಲಿ ಸೆಪ್ಟೆಂಬರ್ ಇಪ್ಪತ್ತೊಂಬತ್ತು ಹಾಗೆ ಅಕ್ಟೋಬರ್ ಏಳರ ನಡುವೆ ಪವರ್ ಟಿವಿಯ ಪ್ರಸಾರವನ್ನ ಬಲವಂತವಾಗಿ ಸ್ಥಗಿತಗೊಳಿಸಲಾಗಿತ್ತು. ಇದೀಗ ಲೈಸೆನ್ಸ್ ರಿನ್ಯೂವಲ್ ಮಾಡಿಲ್ಲ ಅನ್ನೋ ಕಾರಣಕ್ಕಾಗಿ ಮತ್ತೊಮ್ಮೆ ಸ್ಥಗಿತಗೊಳಿಸಲಾಗಿದೆ. ಇದರ ಬೆನ್ನಲ್ಲೇ ರಾಕೇಶ್ ಶೆಟ್ಟಿ ಅವರ ವಿರುದ್ಧವಾಗಿ ರೌಡಿ ಶೀಟರ್ ಓಪನ್ ಮಾಡುವಂತೆ ಮಾಜಿ ಪೊಲೀಸ್ ಅಧಿಕಾರಿ ಗಿರೀಶ್ ಮಟ್ಟಣ್ಣನವರ ಆಗ್ರಹಿಸಿದ್ದಾರೆ. ಅಲ್ಲದೆ ಅವರ ಮೇಲೆ ಸಾಲು ಸಾಲು ಆರೋಪಗಳನ್ನು ಮಾಡ್ತಿದ್ದಾರೆ. ರಾಕೇಶ್ ಶೆಟ್ಟಿ ಪತ್ರಿಕೋದ್ಯಮವನ್ನ ಕೇವಲ ತನ್ನ ಅನೈತಿಕ ಚಟುವಟಿಕೆಗಳಿಗೆ ಬಳಸಿಕೊಂಡು ಅನೇಕ ಕಾನೂನು ಬಾಹಿರ ಬ್ಲ್ಯಾಕ್ ಮೇಲ್ ವಸೂಲಿ ದಂಧೆಗೆ ಬಳಸಿಕೊಳ್ತಿದ್ದಾರೆ. ಅವರ ಮೇಲೆ ತಕ್ಷಣ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಈತನನ್ನು ಬಂಧಿಸಿ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಲೇಬೇಕು ಅಂತ ಗಿರೀಶ್ ಅವರು ಆಗ್ರಹಿಸಿದ್ದಾರೆ. ಅಲ್ಲದೆ ರಾಕೇಶ್ ಶೆಟ್ಟಿ ಅವರ ಹಿನ್ನೆಲೆಯ ಬಗ್ಗೆಯೂ ಒಂದಷ್ಟು ಗಂಭೀರ ಆರೋಪಗಳನ್ನು ಮಾಡಿದ್ದಾರೆ. ಮುಂಬೈನಲ್ಲಿ ನಕಲಿ ದಾಖಲೆ ಸೃಷ್ಟಿ ಮಾಡುವ ಜಾಲದಲ್ಲಿ ಇವರು ತೊಡಗಿಕೊಂಡಿದ್ರು. ಅಲ್ಲದೆ ಒಬ್ಬಾಕೆಗೆ ಮದುವೆ ಆಗೋದಾಗಿ ನಂಬಿಸಿ ಮೋಸ ಮಾಡಿದ್ರು. ಹಾಗಾಗಿ ಆಕೆಯ ಸಂಬಂಧಿಕರು ಈತನನ್ನ ಮುಂಬೈನಿಂದ ಓಡಿಸಿದ್ದಾರೆ. ಇದುವರೆಗೆ ರಾಕೇಶ್ ಶೆಟ್ಟಿ ಅವರ ಮೇಲೆ ಇಪ್ಪತ್ತೊಂದು ಕ್ರಿಮಿನಲ್ ಪ್ರಕರಣ, ಹದಿನಾರು ಕೋರ್ಟ್ ಕಂಟೆಂಪ್ಟ್, ಐದು ಪ್ರಕರಣಗಳಲ್ಲಿ ಶಿಕ್ಷೆ ಹಾಗೆ ಒಂದು ಪ್ರಕರಣದಲ್ಲಿ ನ್ಯಾಯಾಲಯದಿಂದ ಘೋಷಿಸಿದ ಅಪರಾಧಿ ಇರೋದು ದಾಖಲೆಯಿಂದ ಕಂಡುಬರುತ್ತದೆ ಅಂತ ಹೇಳಿದ್ರು. ಇದಲ್ಲದೆ ಸುಳ್ಳು ಸುದ್ದಿ ಪ್ರಸಾರ ಮಾಡಲು ವ್ಯಕ್ತಿಗಳ ತೇಜೋವಧೆ ಮಾಡೋದಕ್ಕಾಗಿ ಹಣ ಪಡೆಯೋದು, ಈ ರೀತಿಯಾದಂತಹ ಗಂಭೀರ ಆರೋಪಗಳನ್ನ ಸುದ್ದಿಗೋಷ್ಠಿಯಲ್ಲಿ ಮಾಡಿದ್ದಾರೆ. ಇದರ ಜೊತೆಗೆ ವಾಹಿನಿಯಲ್ಲಿ ಅವಾಚ್ಯವಾಗಿ, ವಿಚಿತ್ರವಾಗಿ, ಅಸಹ್ಯವಾಗಿ ನಿಂದಿಸೋದು, ಸ್ಟಿಂಗ್ ಆಪರೇಷನ್ ಎಂಬ ಹೆಸರಲ್ಲಿ ಸೆಕ್ಸ್ ಟೇಪ್ ಅನ್ನು ತಯಾರಿಸುವುದು ಈತನ ಕಾರ್ಯಶೈಲಿಯಾಗಿದೆ. ಪತ್ರಿಕೋದ್ಯಮದ ನೈತಿಕತೆಗೆ ಇದು ವಿರುದ್ಧವಾಗಿದೆ. ಇಷ್ಟೊಂದು ಕ್ರಿಮಿನಲ್ ಹಿನ್ನೆಲೆ ಇರುವ ಈತನ ವಿರುದ್ಧವಾಗಿ ಇನ್ನೂ ಯಾಕೆ ರೌಡಿ ಶೀಟರ್ ಓಪನ್ ಮಾಡಿಲ್ಲ? ಪೊಲೀಸ್ ಇಲಾಖೆ ಆದಷ್ಟು ಬೇಗ ರಾಕೇಶ್ ಶೆಟ್ಟಿಯವರ ಮೇಲೆ ಗೂಂಡಾ ಕಾಯ್ದೆ ದಾಖಲಿಸಿ ರೌಡಿ ಶೀಟರ್ ದಾಖಲಿಸಿ ಬಂಧಿಸಬೇಕು ಅಂತ ಗಿರೀಶ್ ಮಟ್ಟಣ್ಣನವರು ಆಗ್ರಹಿಸಿದ್ದಾರೆ. ಒಟ್ಟಾರೆಯಾಗಿ ಸೌಜನ್ಯ ಪರ ಹೋರಾಟಗಾರರು ಹಾಗೆ ರಾಕೇಶ್ ಶೆಟ್ಟಿಯವರ ನಡುವೆ ನಿರಂತರವಾಗಿ ಈ ರೀತಿಯಾದಂತಹ ವಾದ ವಿವಾದಗಳು ನಡೀತಾ ಇದೆ. ಇದೀಗ ವಾಹಿನಿಯ ಪ್ರಸಾರಕ್ಕೆ ಹೈಕೋರ್ಟ್ ತಡೆ ನೀಡಿರುವುದು ಭಾರೀ ಚರ್ಚೆಗೆ ಗ್ರಾಸವಾಗಿದೆ. ಈ ಬಗ್ಗೆ ನೀವೇನಂತೀರಾ? ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ಕಮೆಂಟ್ ಮೂಲಕವಾಗಿ ತಿಳಿಸಿ. ಧನ್ಯವಾದಗಳು ವೀಕ್ಷಕರೇ.